ನಮಸ್ಕಾರ. ಇವತ್ತು ತಮ್ಮ ಮುಂದೆ ಗಾಲ್ ಬ್ಲ್ಯಾಡರ್ ಅಥವಾ ಪಿತ್ತಕೋಶದಲ್ಲಿ ಕಲ್ಲು ಅಥವಾ ಅದಕ್ಕೆ ಇರುವಂಥ ತೊಂದರೆಗಳ ಬಗ್ಗೆ ನಾನು ಮಾತಾಡೋಕೆ ಬಂದಿದ್ದೀನಿ. ಗಾಲ್ ಬ್ಲ್ಯಾಡರ್ ಅಂತಂದರೆ ಈಗ ಪಿತ್ತಕೋಶ ಅಂತ ನಾವು ಕರಿತೀವಿ. ಪಿತ್ತ ಜನಕಾಂಗ ಬಂದು ಲಿವರ್. ಆ ಲಿವರಲ್ಲಿ ಪಿತ್ತ ತಯಾರಾಗ್ತದೆ. ಸುಮಾರು 800 ಅಥವಾ 1000 ml ಅಂದರೆ 1 ಲೀಟ್ರಷ್ಟು ಪಿತ್ತ ತಯಾರಾಗುತ್ತೆ ನಮ್ಮ ಲಿವರ್ನಲ್ಲಿ ಸಾಮಾನ್ಯವಾಗಿ ಪ್ರತಿ ಮನುಷ್ಯನಲ್ಲಿ ಪ್ರತಿ ದಿವಸ. ಆ ತಯಾರಾಗಿದ್ದ ಪಿತ್ತ ಪೂರ್ತಿ ಕರುಳಿಗೆ ಹೋಗ್ತಾ ಹೋಗ್ತದೆ. ಏಕೆಂದರೆ ಪಿತ್ತ it's entero hepatic circulation ಅಂತ ಒಂದು ಕಂಡೀಷನ್. ಇವಾಗ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಹೆಂಗಿರ್ತದೋ ಅದೇ ರೀತಿಯಲ್ಲಿ ನಾವು ಜೀರ್ಣಕ್ರಿಯೆ ಮಾಡುವಂಥದ್ದು, ಊಟ ತಿಂದಿದ್ದು ಜಠರಕ್ಕೆ ಹೋಗುತ್ತೆ, ಸಣ್ಣ ಕರಳಿಗೆ ಹೋಗುತ್ತೆ, ದೊಡ್ಡ ಕರಳಿಗೆ ಹೋಗುತ್ತೆ. ಅದರಲ್ಲಿಂದ ಎಷ್ಟು ಮುಖ್ಯವಾಗಿರುವಂಥ ಅಂಶಗಳನ್ನೆಲ್ಲ ಅಬ್ಸಾರ್ಬ್ ಮಾಡ್ಕೊಳ್ತದೆ, ಎಲ್ಲ ಲಿವರ್ಗೆ ಹೋಗುತ್ತೆ. ಆ ರೀಪ್ರಾಸೆಸ್ ಆಗಿ ಮೈಕ್ರೋನೈಸ್ಡ್ ಯಾವುದು ಡೈಜೆಷನ್ ಚೆನ್ನಾಗಿ ಆಗಿರಲ್ಲ, ವಾಪಸ್ ಮತ್ತೆ ಪಿತ್ತದ ಮುಖಾಂತರ ಕರಳಿಗೆ ಬರುತ್ತೆ. ಸೊ ಇದು ಕಂಟಿನ್ಯೂಸ್ ಆಗಿ ಎಂಟರೋಹೆಪ್ಯಾಟಿಕ್ ಸರ್ಕ್ಯುಲೇಷನ್ ಅಂತ ಆಗ್ತಿರ್ತದೆ. ಇದು ಯಾಕೆ ನಾನು ಮುನ್ನುಡಿ ಹೇಳ್ತಿರ್ತೀನಿ ಅಂತಂದರೆ, ಪಿತ್ತಕೋಶದಲ್ಲಿ ತೊಂದರೆ ಅಂದರೆ ಲಿವರಲ್ಲಿ ತೊಂದರೆ ಅನ್ನೋ ಒಂದು ತಪ್ಪು ಕಲ್ಪನೆ ಇರ್ತದೆ. ಲಿವರಲ್ಲಿ ತೊಂದರೆ ಅಲ್ಲ, ಪಿತ್ತಕೋಶ ಅಂದರೆ gall bladder. It is a transient organ. ಏನು ಅಂತಂದರೆ ಪಿತ್ತ ತಯಾರಾಗಿದ್ದಂಥದ್ದು ಸ್ವಲ್ಪ ಮಟ್ಟಕ್ಕೆ ಪಿತ್ತಕೋಶದಲ್ಲೂ ಸ್ವಲ್ಪ ಸ್ಟೋರ್ ಆಗುತ್ತೆ. ಆಫ್ಟರ್ ಡಯಟ್, ಇವಾಗ ಒಂದು ಊಟ ಮಾಡಿದ ನಂತರ ಪಿತ್ತಕೋಶ ಕಾಂಟ್ರಾಕ್ಟ್ ಆಗುತ್ತೆ with the help of chemical mechanism. ಇವಾಗ ನಮ್ಮ ಹೊಟ್ಟೆದಲ್ಲಿ ಊಟ ಬಿದ್ದಿದ ತಕ್ಷಣ ಅಲ್ಲಿಗೊಂದು ಹಾರ್ಮೋನಲ್ ಮೆಸೇಜ್ ಹೋಗುತ್ತೆ, ಗಾಲ್ ಬ್ಲಾಡರ್ ಕಾಂಟ್ರಾಕ್ಟ್ ಆಗುತ್ತೆ. ಆ ಕಾನ್ಸಂಟ್ರೇಟೆಡ್ ಬೈಲು ಮತ್ತೆ ಕರುಳಿಗೆ ಬರ್ತದೆ. ಅಂದರೆ absorption of fat soluble vitamins ಮತ್ತು ಫ್ಯಾಟಿ ಸಬ್ಸ್ಟೆನ್ಸ್ನ ಹೆಲ್ಪ್ ಆಗೋಕ್ಕೆ. ಈಗ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ಅಂದರೆ ADEK ಅಂತ ಹೇಳ್ತೀವಿ. ಆ ವೈಟಮಿನ್ಸ್ನ ಅಬ್ಸಾರ್ಬ್ ಮಾಡೋಕ್ಕೆ ಅದು ಹೆಲ್ಪ್ ಮಾಡ್ತದೆ. ಈ ಬೇರೆ ಫ್ಯಾಟ್ ಗ್ಲಾಬ್ಯೂಲ್ಸ್ನ ಹೆಲ್ಪ್ ಮಾಡೋಕ್ಕೂ ಬೈಲ್ ಭಾಳಷ್ಟು ಮುಖ್ಯವಾಗಿ ಕೆಲಸ ಮಾಡ್ತಾ ಇರ್ತದೆ. ಬೈಲ್ ಅಂದರೆ ಪಿತ್ತ. ಈಗ ಗಾಲ್ ಬ್ಲಾಡರ್ ಇಲ್ಲದೇ ಇದ್ರೆ ಏನಾಗ್ತದೆ, ಪಿತ್ತ ಪೂರ್ತಿ ಕರ್ಲಿಗೆ ಬರ್ತಾ ಇರ್ತದೆ, ಅಲ್ಲದೇ ಇದ್ರೂ ನಾರ್ಮಲ್ ಅಬ್ಸಾರ್ಪ್ಷನ್ ಸರ್ವೇ ಸಾಮಾನ್ಯವಾಗಿ ನಡೆಯುವಂತೆ ನಡೆಯುತ್ತೆ. ಇಷ್ಟು ಎಲ್ಲ ನಾನು ಪೀಠೆ ಯಾಕೆ ಹೇಳ್ತೀನಿ ಅಂತಂದರೆ, ಪಿತ್ತಕೋಶ ಇಲ್ಲದೇ ಇದ್ರೆ ಏನಾಗುತ್ತೆ ಅಂದರೆ almost very minimal physiological change in digestion ಅಂತ ಹೇಳ್ಬೋದು, ಅಥವಾ ಏನೂ ವ್ಯತ್ಯಾಸ ಆಗಲ್ಲ ಅನ್ನೋಷ್ಟು ರೀತಿಯಲ್ಲಿ ಡೈಜೆಸ್ಟಿವ್ ಆ್ಯಕ್ಟಿವಿಟಿ ಆಗುತ್ತೆ. ಇದು ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಪಿತ್ತಕೋಶದಲ್ಲಿ ಸಾಮಾನ್ಯವಾಗಿ ಏನು ತೊಂದರೆ ಆದರೂ, ಪಿತ್ತಕೋಶದಲ್ಲಿ ಕಲ್ಲಾಗ್ಬೋದು, ಇನ್ಫೆಕ್ಷನ್ ಆಗ್ಬೋದು, ಅಥವಾ ಕ್ಯಾನ್ಸರ್ ರೂಪದಲ್ಲಿ ಏನಾದ್ರು ತೊಂದರೆ ಆದರೂ ಪಿತ್ತಕೋಶನ ತೆಗೆದುಬಿಟ್ರೆ ಎಷ್ಟು ವ್ಯತ್ಯಾಸ ಆಗ್ಬೋದು ಅಂದರೆ ಆಲ್ಮೋಸ್ಟ್ ಏನು ವ್ಯತ್ಯಾಸ ಆಗಲ್ಲ ಅನ್ನೋ ಒಂದು ಪರಿಕಲ್ಪನೆ ಎಲ್ಲರಿಗೂ ಇರಲಿ ಅಂತ ಅಂದ್ಬಿಟ್ಟು. ಸಿ, ಗಾಲ್ ಬ್ಲಾಡರ್ ಸ್ಟೋನ್ಸ್ ಹೆಂಗೆ ಫಾರ್ಮ್ ಆಗ್ತವೆ, ಅದರಿಂದ ಏನು ತೊಂದರೆ ಆಗ್ತದೆ, ಕ್ವೈಟಾಗಿ ಸ್ಟೋನ್ಸ್ ಇದ್ದರೆ ಏನಾದ್ರು ತೊಂದರೆ ಮಾಡುತ್ತಾ? ಎಷ್ಟೊಂದ್ಸಲಿ ಸೈಲೆಂಟ್ ಸ್ಟೋನ್ಸ್ ಅಂತ ಎಷ್ಟೋ ಜನಕ್ಕೆ ಇರ್ತದೆ. ಸುಮಾರು ಜನ ಅವ್ರ ಜೀವನನ ಸವಸ್ಬಿಡುತ್ತೆ ಗಾಲ್ ಬ್ಲಾಡರ್ ಸ್ಟೋನ್ಸ್ ಇದ್ಕೊಂಡು. ಕೆಲವರಿಗೆ ಗಾಲ್ ಬ್ಲಾಡರ್ ಸ್ಟೋನ್ಸು ಇದ್ದಕ್ಕಿದ್ದಂಗೆ ಅದು ಒಂದು ಪಿತ್ತಕೋಶದ ಡಕ್ಟ್ನ ಬ್ಲಾಕ್ ಮಾಡಿಬಿಡುತ್ತೆ. ಬ್ಲಾಕ್ ಮಾಡಿದ ತಕ್ಷಣ ಅವ್ರಿಗೆ ಇನ್ಫೆಕ್ಷನ್ ಆಗುತ್ತೆ. ಅದು empyema, pyocele of gall bladder ಅಂತೆಲ್ಲ ಕಾಂಪ್ಲೆಕ್ಸ್ ಸಿನಾರಿಯೋ ಡೆವಲಪ್ ಆಗಿಬಿಡ್ತದೆ. ಕೆಲವು ಸಲ ಪಿತ್ತಕೋಶದಲ್ಲಿಂದ ಇನ್ಫೆಕ್ಷನ್ ಸುಲಭವಾಗಿ ಪ್ಯಾನ್ಕ್ರಿಯಾಸ್ಗೆ ಅಥವಾ ಲಿವರ್ಗೆ ಟ್ರಾನ್ಸ್ಮಿಟ್ ಆಗಿಬಿಡ್ಬೋದು. ಲಿವರ್ಗೆ ಟ್ರಾನ್ಸ್ಮಿಟ್ ಆದರೆ ಇನ್ಫೆಕ್ಷನ್ ಕೊಲಾಂಜೈಟಿಸ್ ಅಂತ ಹೇಳ್ತೀವಿ.
ಅಥವಾ ಪ್ಯಾನ್ಕ್ರಿಯಾಸ್ಗೆ ಹೋದರೆ ಪ್ಯಾನ್ಕ್ರಿಯಾಟೈಟಿಸ್ ಅಂತ ಹೇಳ್ತೀವಿ. ಅವೆರಡು ಲೈಫ್ ಥ್ರೆಟ್ನಿಂಗ್ ಕಾಂಪ್ಲಿಕೇಶನ್ಸು. ಎಷ್ಟೋ ಪೇಷಂಟ್ಸ್ಗಳು ಈ ಪಿತ್ತಕೋಶದಲ್ಲಿ ಕಲ್ಲಿತ್ತು, ಪ್ಯಾಂಕ್ರಿಯಾಟೈಟಿಸ್ ಆಗಿದೆ ಅಥವಾ ಕೊಲಂಜೈಟಿಸ್ ಆಗಿದೆ ಅಂತ ಅಂಥ ಪೇಷಂಟ್ನ ನಾನು ನೋಡಿರುವಂಥದ್ದು ಎಲ್ಲಿ ಅಂದರೆ ICU ಅಲ್ಲಿ. ಅಂಥ ಪರಿಸ್ಥಿತಿಗೆ ಹೋಗಬಾರ್ದು ಅನ್ನೋದು ಒಂದು ಆಲೋಚನೆ ಇದ್ದರೆ, ಪಿತ್ತಕೋಶದಲ್ಲಿ ಕಲ್ಲು ಕಂಡಿದೆ ಅಂತ ಅಂದರೆ please meet the right doctor. ಅವ್ರ ಹತ್ರ ಹೋಗಿ ಸಲಹೆ ತಡ್ಕೊಂಡು ಅದನ್ನು ಪ್ಲ್ಯಾನ್ ಮಾಡಿ ಯಾವತ್ತು ನಮಗನುಕೂಲ ಆಗಿದ್ದ ದಿವಸಗಳಲ್ಲಿ ನಾವು ಅದನ್ನು ಆಪ್ರೇಟ್ ಮಾಡಿ ತೆಗೆದುಬಿಡೋದು ಉತ್ತಮ ಅಂತ ನಂದು ಪ್ರತಿಪಾದನೆ. ಯಾಕೆಂದರೆ ಇಷ್ಟು ವರ್ಷದಲ್ಲಿ ನಾನು ನೋಡಿ ಎಷ್ಟೊಂದು complex gangrenous gall bladders, infected gall bladders, ಏನೋ ದೊಡ್ಡ ದೊಡ್ಡ ಮಾಸ್ಗಳಾಗ್ಬಿಟ್ಟಿರುವಂಥ ಗಾಲ್ ಬ್ಲಾಡರ್ಸ್ ಎಲ್ಲ ನಾನು ನೋಡಿದ್ದೀನಿ. surgery ಮಾಡೋಕ್ಕೆ ನಮಗೆ ಎಷ್ಟು ಕಷ್ಟ ಆಗ್ತದೋ ಅಷ್ಟೇ ಕಷ್ಟ ಪೇಷಂಟ್ಗಾಗುತ್ತೆ ರಿಕವರಿ ಆಗೋದ್ರಲ್ಲಿ, ಮತ್ತು ಅಷ್ಟೇ ಫಿನಾನ್ಷಿಯಲ್ ಬರ್ಡನ್ನು ಫ್ಯಾಮಿಲಿ ಮೇಲಾಗುತ್ತೆ, ದುಡ್ಡು ಖರ್ಚು ಹೆಚ್ಚಿಗೆ ಆಗ್ತದೆ. ಅದು ಒಂದು ಇಷ್ಟೆಲ್ಲ ನಾವು ತಡಿಬೇಕು ಅಂದರೆ gall bladder stones have to be subjected for surgery ಅಂತ ಹೇಳ್ಬೋದು. ಎಷ್ಟೋ ಜನ ನನ್ನ ಸ್ನೇಹಿತರುಗಳು, ಫಿಸಿಷಿಯನ್ಸು, ಬೇರೆ ಡಾಕ್ಟರ್ಗಳಿದ್ದವರು ಗಾಲ್ ಬ್ಲಾಡರ್ ಸ್ಟೋನ್ಸ್ ಇದೆ ಬಟ್ ಕ್ವೈಟ್ ಆಗಿದೆ, ಏನು we don't have to subject the patient for surgery ಅಂತ ಅಂದ್ಬಿಟ್ಟು, ಅಂದರೆ surgery ಮಾಡೋ ಅವಶ್ಯಕತೆ ಇಲ್ಲ ಅಂತ ಒಂದು ಪ್ರತಿಪಾದನೆ ಮಾಡ್ತಾರೆ. ಹೌದು, ಆವಾಗಿನ ಅವಶ್ಯಕತೆ ಇಲ್ಲದೆ ಇರ್ಬೋದು, ಬಟ್ ಅನಿವಾರ್ಯ ಬಂದಾಗ, ಕಾಂಪ್ಲಿಕೇಟ್ ಆಗಿಬಿಟ್ಟಾಗ, ಆಪ್ರೇಟ್ ಮಾಡುವಾಗ ಅದ್ರದ್ದು ದೊಡ್ಡ ದೊಡ್ಡ ಚಾಲೆಂಜ್ಗಳು ನಾವು ಎದುರಿಸಬೇಕಾಗ್ತದೆ. ಆ ಎಲ್ಲ ಚಾಲೆಂಜನ್ನು ಅವಾಯ್ಡ್ ಮಾಡಬೇಕಂದ್ರೆ we can electively plan and operate. Elective ಅಂತಂದ್ರೆ ಏನು? ಈಗ ನನಗೆ ಈ ಬೇಸಿಗೆ ರಜೆ ಬಂದಿದೆ, ಮಕ್ಕಳುಗಳಿಗೆ ಶಾಲೆ ಇಲ್ಲ, ನಾನು ಇವಾಗ ಆಪ್ರೇಟ್ ಮಾಡ್ಕೊಳ್ಬೋದು, ಅವ್ರಿಗೆ ಅನಾನುಕೂಲ ಆಗಲ್ಲ, ನನಗೂ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿ ಮಾಡ್ಬೋದು. ಎಮರ್ಜೆನ್ಸಿ ಬರುವಾಗ ನಾಳೆ ಬೆಳಗ್ಗೆ ಪರೀಕ್ಷೆ ಇದೆ, ನಾಳೆ ನಮ್ಮ ಮನೇಲಿ ಮದುವೆ ಇದೆ, ಅದು ಯಾವುದೂ ಕೇಳಲ್ಲ, ಎಲ್ಲ ಬಿಟ್ಟು ನಾವು ಆಸ್ಪತ್ರೆ ಮುಖ ನೋಡಬೇಕಾಗುವಂಥ ಒಂದು ಪರಿಸ್ಥಿತಿ ಬರ್ತದೆ. ಇದನ್ನೆಲ್ಲ ತಪ್ಪಿಸ್ಬೋದು ಅಂತಂದರೆ gall bladder surgery can be easily performed laparoscopically. ಈಗ ನಂದು ಒಂದು ಸ್ಟ್ಯಾಟಿಸ್ಟಿಕ್ಸ್ ಅಂತಂದರೆ ಒಂದು 4,500-5 ಸಾವಿರದವರೆಗೂ ಬರೀ ಗಾಲ್ ಬ್ಲಾಡರ್ ಸರ್ಜರೀಸೇ ನಾನು ಮಾಡಿರ್ಬೋದು ನನ್ನ ಕರಿಯರಲ್ಲಿ. ಮೇ ಬಿ ಔಟ್ ಆಫ್ 5,000 ಒಂದು 2-3 ಕನ್ವರ್ಷನ್ ನಾನು ಮಾಡಿರ್ಬೋದು. ಕನ್ವರ್ಷನ್ ಅಂದರೆ ಲ್ಯಾಪ್ರೋಸ್ಕೋಪಿ ಮಾಡೋಕ್ಕೆ ಶುರು ಮಾಡಿ ಕಾಂಪ್ಲೆಕ್ಸಿಟಿ ಇದ್ದರೂ ಕೂಡ ಲ್ಯಾಪ್ರೋಸ್ಕೋಪಿಲೇ ಕಂಪ್ಲೀಟ್ ಮಾಡ್ತೀನಿ. ಆಗದೇ ಇದ್ದ ಪಕ್ಷದಲ್ಲಿ ಏನು 5,000ದಲ್ಲಿ 2-3 ಓಪನ್ ಮಾಡುವಂಥದ್ದು ದೊಡ್ಡ ನಂಬರೇ ಅಲ್ವೇ ಅಲ್ಲ, ಅದು ನೆಗ್ಲಿಜಿಬಲ್ ನಂಬರ್. ಇಂಟರ್ನ್ಯಾಷನಲ್ ಜರ್ನಲ್ಸ್ಗಳು ನಾವು ತಗೊಂಡ್ರು decently about 5-6% of gall bladder surgeries are converted ಅಂತ ಒಂದು ಇರ್ತದೆ. ಹಂಗಂದ್ರೆ 100ರಲ್ಲಿ 5ರಿಂದ 6 ಗಾಲ್ ಬ್ಲಾಡರ್ ಕನ್ವರ್ಷನ್ ಮಾಡ್ತೇವೆ. ನಾನು 5,000ದಲ್ಲಿ 4-5 ಕನ್ವರ್ಟ್ ಮಾಡಿದ್ದೀನಿ ಅಂದರೆ that's a huge number with good success rate ಅಂತ ಹೇಳ್ಬೋದು. So laparoscopic surgery safe and easy to be done for all gall bladder patients. ಸೌಕರ್ಯವಾಗುತ್ತೆ. ಈ 3 ಅಥವಾ ಮ್ಯಾಕ್ಸಿಮಮ್ 4 ಪೋರ್ಟ್ ಬಳಸ್ತೀವಿ. 4 ಪೋರ್ಟ್ ಅಂತಂದರೆ ಚಿಕ್ಕ ಚಿಕ್ಕ 5 mm ಅಷ್ಟು ಜಾಗ ಇರುವಂಥದ್ದು. 5 mm ಅಂದರೆ ಏನು, ಅರ್ಧ ಸೆಂಟಿಮೀಟರ್ ಇರುವಂಥ 4 ಜಾಗ ಪಂಚರ್ ಮಾಡಿರ್ತೀವಿ ಬೇರೆ ಬೇರೆ ಕಡೆದಲ್ಲಿ. ಅದು ಟು ಆಪರೇಟ್. ಒಂದು for the telescope to go in, telescope ಹೋದಾಗ ನನ್ನ ಕಣ್ಣದು ಇನ್ನೊಂದು, for me to operate with two hands, ಎರಡು ಕೈ ಬಳಸಿ ನಾನು ಆಪ್ರೇಟ್ ಮಾಡಬೇಕು. ಮತ್ತೊಬ್ಬರು ಒಂದು ಅಸಿಸ್ಟೆಂಟ್ ನನಗೆ ಇನ್ನೊಂದು ಇನ್ಸ್ಟ್ರೂಮೆಂಟ್ ಬಳಸ್ತಾರೆ, ಕೆಲವು ಸಲ, ಕೆಲವು ಸಲ ಇರಲ್ಲ. ಸೊ ಅಲ್ಲಿಗೆ 3 ಅಥವಾ ಮ್ಯಾಕ್ಸಿಮಮ್ 4 ಪೋರ್ಟ್ ಬಳಸಿ ಲ್ಯಾಪ್ರೋಸ್ಕೋಪಿಕ್ surgery ಮಾಡ್ತೀವಿ. ಇವತ್ತು ಬೆಳಗ್ಗೆ ಆಪ್ರೇಟ್ ಮಾಡಿದ್ರೆ ಮಧ್ಯಾಹ್ನ ಪೇಷಂಟ್ ಓಡಾಡ್ತಾ ಇರ್ತಾರೆ, ಸಾಯಂಕಾಲ ಸ್ವಲ್ಪ ಲೈಟ್ ಊಟ ಮಾಡ್ತಾರೆ, ರೆಡಿ ಇದ್ದರೆ ಮನೆಗೆ ಹೋಗೋಕೆ ರೆಡಿ ಇರ್ತಾರೆ. ಕೆಲವು ಸಲ most of the times next day ಅಂತೂ 100% ಡಿಸ್ಚಾರ್ಜ್ ಆಗ್ತಾರೆ. ಸೊ ಒಂದು ದಿವಸ ವೀಕೆಂಡ್ ಸ್ಯಾಟರ್ಡೆ ಆಪ್ರೇಟ್ ಮಾಡಿ ಸಂಡೇ ಡಿಸ್ಚಾರ್ಜ್ ಮಾಡಿ ಮಂಡೇ ಆಫೀಸವ್ರಿಗೆ ಸ್ನೇಹಿತರಿಗೆ ಹೇಳ್ದೆ ನಾನು ಆಫೀಸ್ಗೆ ಹೋಗ್ಬೋದು, ನನಗೆ surgery ಆಯಿತು ಲಾಸ್ಟ್ ಸ್ಯಾಟರ್ಡೆ ಅಂತ ನಾನು ಬೇರೆಯವ್ರಿಗೆ ರಿವೀಲ್ ಮಾಡೋ ಅವಶ್ಯಕತೆಯೂ ಇರಲ್ಲ. ಆ್ಯಂಡ್ ಪೋಸ್ಟ್ surgery ನಾವು ಏನು ಸೂಚರ್ಸ್ ಮಾಡಿರುವಂಥದ್ದು ಇನ್ನೊಂದು ಅದು ಯಾವುದು ಕಾಣುವಂಥದ್ದು ಇರಲ್ಲ, ಎಲ್ಲ ಅಬ್ಸಾರ್ಬಬಲ್ ಸೂಚರ್ಸ್ ಹಾಕಿರ್ತೀವಿ. ಸ್ಟಿಕ್ಕರ್ಸ್ ಹಾಕಿರುವಂಥದ್ರ ಮೇಲೆ we can take normal bath. ಆ ಒಂದು ಅಡ್ವಾಂಟೇಜು ವಿತ್ ಲ್ಯಾಪ್ರೋಸ್ಕೋಪಿಕ್ surgery ಇರುತ್ತೆ. This is small brief about what gall bladder and its story ಅಂತ ನಾನು ಹೇಳ್ಬೋದು. ಪಿತ್ತಕೋಶದಲ್ಲಿ ಕಲ್ಲು ಆಗುವಂಥದ್ದು ಏನು ಕಾರಣ ಅಂತಂದರೆ, there is a balance between bile salts and cholesterol. ಆ ಎರಡು ಸಾಲ್ಟು ನಾರ್ಮಲ್ ಬ್ಯಾಲೆನ್ಸ್ ಇರಬೇಕು. 1:25 ಅಂತ ಒಂದು ರೇಷಿಯೋ ಇರಬೇಕು. ಆ 1:25 ರೇಷಿಯೋ ವೇರಿ ಆಗ್ತಾ ಹೋದರೆ, ಈಗ ಕೊಲೆಸ್ಟ್ರಾಲ್ ನಮ್ಮ ದೇಹದಲ್ಲಿ ಹೆಚ್ಚಿಗೆ ಆದರೆ ಕೊಲೆಸ್ಟ್ರಾಲ್ ರಿಚ್ ಸ್ಟೋನ್ಸ್ ಅಂತ ಆಗ್ತದೆ. ಬೈಲ್ ಸಾಲ್ಟ್ಸ್ ಹೆಚ್ಚಿಗೆ ಆದರೆ ಬೈಲ್ ಸಾಲ್ಟ್ಸ್ ರಿಚ್ ಸ್ಟೋನ್ಸ್ ಅಂತದೆ, ಪಿಗ್ಮೆಂಟೆಡ್ ಸ್ಟೋನ್ಸ್ ಅಂತ ಆಗ್ತವೆ. ಕೊಲೆಸ್ಟ್ರಾಲ್ ಸ್ಟೋನ್ಸ್ ಇರೋದು ಕಲರ್ ಕಡಿಮೆ ಇರ್ತವೆ, ಅಂದರೆ ಡಾರ್ಕ್. ಈಗ ಬೈಲ್ ಅಂತಂದರೆ ನಾವು ಪಿತ್ತ ಹರಿಯೋದು ಯಾವ ಕಲರು? ಡಾರ್ಕ್ ಗ್ರೀನ್ ಅಥವಾ ಬ್ಲ್ಯಾಕಿಶ್ ಆಗ್ತವೆ. ಈಗ ಕೊಲೆಸ್ಟ್ರಾಲ್ ಸ್ಟೋನ್ಸ್ ಆದರೆ ಲೈಟ್ ಬ್ರೌನು ಅಥವಾ ಇನ್ನು ಪೇಲ್ ಬ್ರೌನ್ ಆಗಿಬಿಡ್ತವೆ. ಸೊ ಆ ಥರದ್ದು ಎರಡೆರಡು ಥರದ್ದು ಸ್ಟೋನ್ಸ್ಗಳನ್ನ ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಇದು ನಮ್ಮ ಕಂಟ್ರೋಲಲ್ಲಿ ಮೋಸ್ಟ್ ಆಫ್ the times ಇರಲ್ಲ. ಕೊಲೆಸ್ಟ್ರಾಲ್ನ ಮತ್ತು ಬೈಲ್ ಸಾಲ್ಟ್ಸ್ನ how do we manage our selves ಅಂತ ಹೇಳೋದು ತುಂಬ challenge. It's not that very easy. ಸ್ವಾಭಾವಿಕವಾಗಿ ಆಗೋಗ್ಬಿಡ್ತದೆ ಗಾಲ್ ಬ್ಲಾಡರಲ್ಲಿ ಸ್ಟೋನ್ಸು. ಸೊ ನಾವು ತಪ್ಸೋಕ್ಕಾಗೋದಿಲ್ಲ ಅದನ್ನು. ಕಿಡ್ನಿ ಸ್ಟೋನ್ಸ್ ಅಂತಂದರೆ okay, yes, we can still manage to hold on to that. ಇವಾಗ ಯೂರಿಕ್ ಆ್ಯಸಿಡ್ ರಿಚ್ ಸ್ಟೋನ್ಸು, ಏನು calcium rich stones, oxalate stones ಅಂತೆಲ್ಲ ಇರ್ತದೆ. ಈಗ ಎಷ್ಟೋ ಜನ ಪೇಷಂಟ್ಸ್ಗಳು ಕ್ಯಾಲ್ಶಿಯಂ ಬ್ರೇಕ್ ಡೌನ್ ಆಗ್ತಿರ್ತದೆ ನಮ್ಮ ದೇಹದಲ್ಲಿ for some reasons or other. Women, okay, women particularly ಏನೋ ಮೆನೋಪಾಸ್ ಹತ್ತತ್ರ ಆಗ್ತಾ ಹೋಗ್ತಾ ಇದ್ದಾಗ ಅದರಲ್ಲಿ ಕ್ಯಾಲ್ಶಿಯಂ ಎಲ್ಲ ಬೋನಿಂದ ಡಿಸಾಲ್ವ್ ಆಗ್ತಿರ್ತದೆ. ಅಂಥ ಸಮಯದಲ್ಲಿ ಅವರಿಗೆ ಸ್ಟೋನ್ಸ್ ಆಗುವಂಥದ್ದು, ಕ್ಯಾಲ್ಶಿಯಂ ರಿಚ್ ಸ್ಟೋನ್ಸ್ ಆಗುವಂಥ ಸಾಧ್ಯತೆ ಇರ್ತದೆ. ಅಥವಾ ಅತಿಯಾಗಿ ಹೆಚ್ಚು ಪ್ರೋಟೀನ್ ಅಂಶ ತಗೊಳ್ಳುವಂಥದ್ದು, ಸ್ಪ್ರೌಟ್ಸ್ ತಗೊಳ್ಳುವಂಥದ್ದು, ಅಥವಾ ವೇ ಪ್ರೋಟೀನ್ ತಗೊಳ್ಳುವಂಥದ್ದು, ಅಥವಾ non vegetarian particularly sea food ತಗೊಳ್ಳುವಂಥದ್ದು, ಇಂಥವ್ರುಗಳಲ್ಲಿ uric acid ಅಂಶ ನಮ್ಮ ದೇಹದಲ್ಲಿ ಹೆಚ್ಚಿಗೆ ಆಗ್ತದೆ. ಕೆಲವು ಸಲ ಗೌಟಿ ಆರ್ಥರೈಟಿಸ್ ಅಂತೆಲ್ಲ ಕೇಳಿರ್ತೀರಿ, ಜಾಯಿಂಟ್ ಪೇನ್ ಎಲ್ಲ ಬರ್ತಿರ್ತದೆ. ಅಂಥ ಪೇಷಂಟ್ಗಳಲ್ಲಿ uric acid rich urinary stones ಅಂತ ಆಗ್ಬೋದು. ಇವಾಗ ಅಂಥವನ್ನೆಲ್ಲ ಹೆಂಗೆ ಮಾಡ್ಬೋದು ಅಂದರೆ ಡಯಟ್ರಿ ಪ್ಲಾನಿಂಗ್ ಮಾಡಿಕೊಂಡು ಯೂರಿಕ್ ಆ್ಯಸಿಡ್ನ ಅತಿ ಹೆಚ್ಚು ಆಗದೇ ಇರೋ ಥರಲ್ಲಿ ನಾವು ನೋಡಿಕೊಂಡ್ರೆ ಆಟೋಮೆಟಿಕಲಿ ಯೂರಿಕ್ ಆ್ಯಸಿಡ್ ಸ್ಟೋನ್ಸ್ ಆಗುವಂಥ ಸಾಧ್ಯತೆ ಕಡಿಮೆ ಆಗ್ತದೆ. ಇವಾಗ say for example kidney stone one for some reason ನಾವು ಆಪ್ರೇಟ್ ಮಾಡ್ತೀವಿ, ಆ ಸ್ಟೋನ್ ಮಾತ್ರ ತೆಗೆದಿರ್ತೀವಿ, ಆ ಸ್ಟೋನ್ ಅನಲೈಸ್ ಮಾಡ್ಬೋದು. ಆ ಸ್ಟೋನ್ ಅನಲೈಸ್ ಮಾಡಿದ್ರೆ ಆ ಸ್ಟೋನ್ ಅನಾಲಿಸಿಸ್ ಏನಿತ್ತು, ಯೂರಿಕ್ ಆ್ಯಸಿಡ್ ರಿಚ್ ಇತ್ತು, ಆಕ್ಸಿಲೇಟ್ ರಿಚ್ ಇತ್ತು, ಕ್ಯಾಲ್ಶಿಯಂ ರಿಚ್ ಇತ್ತು ಅಂದರೆ ಅದನ್ನು if we can improve on our diet, What happens is in the next future ಅದು ಆ ಸ್ಟೋನ್ಸ್ಗಳು ತಯಾರಾಗುವಂಥ ಚಾನ್ಸಸ್ ತುಂಬ ಕಡಿಮೆ ಆಗ್ತದೆ.